ನಮಸ್ಕಾರ ಸ್ನೇಹಿತರೆ, ಇವತ್ತು ಎಳ್ಳು ಅಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಳ್ಳೆಯ ದಿನದ ಪ್ರಯುಕ್ತ ಇವತ್ತು ನಮ್ಮ ಹನುಮಂತ ಅವರ ಜೀವನ ಚರಿತ್ರೆ ಬಗ್ಗೆ ತಿಳಿಯೋಣ. ಹನುಮಂತ ಲಮಾಣಿ ಅವರು ಕನ್ನಡದ ಜನಪ್ರಿಯ ಗಾಯಕ ಮತ್ತು ರಿಯಾಲಿಟಿ ಟಿವಿ ವ್ಯಕ್ತಿತ್ವ. ಅವರ ಜೀವನ ಚರಿತ್ರೆಯ ಮುಖ್ಯ ಅಂಶಗಳು ಹೀಗಿವೆ. ಜನ್ಮಸ್ಥಳ ಮತ್ತು ಅವರ ಹಿನ್ನೆಲೆ. ಹನುಮಂತ ಲಮಾಣಿ ಅವರು 1993 ಅಕ್ಟೋಬರ್ 7ರಂದು ಕರ್ನಾಟಕದ ಹಾವೇರಿ ಜಿಲ್ಲೆಯ ಮಧ್ಯಮ ವರ್ಗದ ಹಿಂದೂ ಕುಟುಂಬದಲ್ಲಿ ಜನಿಸಿದವರು. ಇವರ ಕುಟುಂಬ: ತಂದೆ ಕುರಿಗಾಹಿಯಾಗಿದ್ದು ತಾಯಿ ಗೃಹಿಣಿ. ಹನುಮಂತ ಅವರಿಗೆ ಒಬ್ಬ ಸಹೋದರಿ ಕೂಡ ಇದ್ದಾರೆ. ಇವರ ಶಿಕ್ಷಣ: ಹನುಮಂತ ಅವರು ಹಾವೇರಿ ಜಿಲ್ಲೆಯ ಹುಕ್ಕೇರಿ ಮಠ ಹೈಸ್ಕೂಲ್ನಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಗುಡ್ಲೆಪ್ಪ ಹಳ್ಳಿಕೇರಿ ಕಾಲೇಜಿನಲ್ಲಿ ಪದವಿ ಪಡೆದಿದ್ದಾರೆ. ಇವರ ವೃತ್ತಿ ಮತ್ತು ಜೀವನ. ಹನುಮಂತ ಅವರು ತಮ್ಮ ಸಂಗೀತ ಪ್ರತಿಭೆಯನ್ನು ಸರಿಗಮಪ ಕನ್ನಡ ಸೀಸನ್ 15ರಲ್ಲಿ ಪ್ರದರ್ಶಿಸಿ ಪ್ರಥಮ ರನ್ನರ್ ಅಪ್ ಸ್ಥಾನವನ್ನು ಪಡೆದರು. ಅವರು Dance Karnataka Dance Family War season 2 ಮತ್ತು ಕಾಮಿಡಿ ಕಿಲಾಡಿಗಳು ಸೇರಿದಂತೆ ಹಲವು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ದಾರೆ. Big Boss Kannada season 11 wild card ಎಂಟ್ರಿಯಾಗಿ ಮನೆಯ ಕ್ಯಾಪ್ಟನ್ ಆಗಿ ನೇಮಕಗೊಂಡರು. ನಿವೇಶನ ಮತ್ತು ಬಹುಮಾನ. ಸರಿಗಮಪ ಶೋದಲ್ಲಿ ಪ್ರಥಮ ರನ್ನರ್ ಅಪ್ ಆಗಿ ಹನುಮಂತ ಅವರಿಗೆ 15 ಲಕ್ಷ ಮೌಲ್ಯದ ನಿವೇಶನ ಬಹುಮಾನವಾಗಿ ನೀಡಲಾಯಿತು. ಇವರ ಕರೆಂಟ್ ನೆಟ್ವರ್ತ್ 24ರ ವೇಳೆಗೆ ಹನುಮಂತ ಅವರ ಆಸ್ತಿಯ ಒಟ್ಟು ಮೌಲ್ಯ ಸುಮಾರು $0.2 ಮಿಲಿಯನ್. ಇಂಡಿಯನ್ ಕರೆನ್ಸಿಯಲ್ಲಿ ನೋಡುವುದಾದರೆ ಇವರಿಗೆ 17,78,000 ರೂಗಳು ಎಂದು ಅಂದಾಜಿಸಲಾಗಿದೆ. ನಮ್ಮ ಹನುಮಂತ ಅವರು ಒಬ್ಬ ಕುರಿ ಕಾಯುತ್ತಿದ್ದ ಸಾಮಾನ್ಯ ಹುಡುಗ ಇವತ್ತು ಕರ್ನಾಟಕದ ಮನೆ ಮಾತಾಗಿದ್ದಾರೆ. ಅದರ ಜೊತೆಗೆ ಹನುಮಂತ ಲಮಾಣಿ ಅವರು ಇನ್ನೂ ಕೂಡ ಬಿಗ್ ಬಾಸ್ ಅಲ್ಲಿ ಸ್ಪರ್ಧಿಯಾಗಿದ್ದು, ಇವರ ಇಷ್ಟವಾಗುವ ಲಕ್ಷಣ ಯಾವುದಪ್ಪ ಅಂತಂದ್ರ ಇವರ ಮುಗ್ಧತೆ ಮತ್ತು ಇವರ ಸರಳತೆ. ನಮ್ಮ ಹನುಮಂತ ಅವರು ಬಿಗ್ ಬಾಸ್ ವಿನ್ನರ್ ಆಗಲಿ ಅಂತ ಬಯಸೋಣ. ಇವರಿಗೆ ಇನ್ನಷ್ಟು ಅವಕಾಶಗಳು ಸಿಗಲಿ. ನಮ್ಮ ಕನ್ನಡ ಧಾರಾವಾಹಿಗಳಲ್ಲಾಗಲಿ ಮತ್ತು ಸಿನಿಮಾದಲ್ಲಾಗಲಿ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರು ಬಹಳ ಕಡಿಮೆ. ಅದರಲ್ಲಿ ಕೆಲವರು ಮಿಂಚಿ ಮರೆಯಾದವರು ಅಥವಾ ಅವಕಾಶ ಸಿಗಲಿಲ್ಲವೋ ಗೊತ್ತಿಲ್ಲ. ಆದರೆ ನಮ್ಮವರೇ ಆದ ನಮ್ಮ ಉತ್ತರ ಕರ್ನಾಟಕದ ಹುಲಿ ಎಂದೇ ಖ್ಯಾತಿಯಾಗಿರುವ ನವೀನ್ ಶಂಕರ್ ಅವರು ಕನ್ನಡ ಸಿನಿಮಾದಲ್ಲಿ ಮಿಂಚುತ್ತಿದ್ದಾರೆ. ಇವರ ಬಗ್ಗೆ ಪೂರ್ತಿ ವಿಡಿಯೋ ಬೇಕಂತಂದ್ರೆ ಕಮೆಂಟ್ ಹಾಕಿ, ಇವರ ಬಗ್ಗೆ ಕೂಡ ವಿಡಿಯೋ ಮಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.